Hi all, welcome back to my YouTube channel. ಇದು ಮಂಡೇ ಮತ್ತು ಟ್ಯೂಸ್ಡೇ ಎರಡೂ ದಿನದ್ದು ಮಿನಿ ವ್ಲಾಗ್. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಜಾಬ್ ಅಪ್ಡೇಟ್ಸ್ ನಾನು ನಾಳೆಯಿಂದ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, because ನನಗೆ ಯಾವುದೂ ಇನ್ನು ಓಪನಿಂಗ್ಸ್ ವೇಕೆನ್ಸೀಸ್ದು ಮೆಸೇಜಸ್ ರಿಸೀವ್ ಆಗಿಲ್ಲ. So Monday morning, so Sunday ರಜಾ ಇದ್ದಿದ್ದರಿಂದ ಮಂಡೇ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಗ್ಯಾದ್ರಿಂಗ್ ಆದ್ವಿ, because ಎಲ್ಲರೂ ಟೀಮ್ ಸ್ಪ್ಲಿಟ್ ಆಗಿಬಿಟ್ಟಿದ್ದೀವಿ. ಸೊ ನಾವು ಕರ್ನಾಟಕದವ್ರು ಆಲ್ಮೋಸ್ಟ್ ಒಂದು ಫೈವ್ ಮೆಂಬರ್ಸ್ ಇದ್ವಿ ಅಷ್ಟೇ. ಸೊ ನಮ್ಮದೇ ಒಂದು ಚಿಕ್ಕ ಮಿನಿ ಗ್ರೂಪ್ ಮಾಡಿಕೊಂಡು ಸ್ವಲ್ಪ ಹಂಗೆ ಗ್ಯಾದ್ರಿಂಗ್ ಆಗಿ ಚಿಟ್ ಚಾಟ್ ಮಾಡಿಕೊಂಡು ಮಾರ್ನಿಂಗ್ ಡೇ ಸ್ಟಾರ್ಟ್ ಮಾಡಿದ್ವಿ. ಸೊ ಅಮ್ಮ ಟಿಫನ್ ಮಾಡಿಕೊಟ್ಟಿದ್ರು ಪಡ್ಡು. ಸೊ ಆ ಡೇ ಫುಲ್, because Sunday ರಜೆ ಇರುತ್ತಲ್ವ, ಮಂಡೇ ತುಂಬ ವರ್ಕ್ ಅಂತ ಫೀಲ್ ಆಗುತ್ತೆ. ವರ್ಕ್ ಇಲ್ಲ ಅಂದ್ರೂ ನಮಗೆ ಪ್ರೆಷರ್ ಅಂತ ಫೀಲ್ ಆಗೇ ಇರುತ್ತೆ, ಯಾಕೆಂದರೆ Monday full my Sunday full peace of ಮೈಂಡಲ್ಲಿ ಇರ್ತೀವಲ್ವ, ಅದಕ್ಕೋಸ್ಕರ. ಸೊ ನಾನು ವರ್ಕೆಲ್ಲ ಮುಗಿಸೋಷ್ಟೊತ್ತಿಗೆ ಆಲ್ಮೋಸ್ಟ್ ಸೆವೆನ್ ಥರ್ಟಿನೇ ಆಗೋಗಿತ್ತು. ಸೊ ಆಫ್ಟರ್ನೂನ್ ಇವತ್ತೇನು ನಾನ್ ವೆಜ್ ತಿನ್ನಲ್ಲ, I mean Monday ಏನು ನಾನ್ ವೆಜ್ ತಿನ್ನಲ್ಲ, ಅದಕ್ಕೆ ಸೊಪ್ಪು ಸಾಂಬಾರು ಮಾಡಿದರು. ನಾವೇ ಸೊಪ್ಪು ಬೆಳೆದಿದ್ದ ಸೊಪ್ಪಲ್ಲಿ ತುಂಬ ಚೆನ್ನಾಗಾಗಿತ್ತು. ಮತ್ತು ಊರಿಂದ ಅಳಸಲೆ ಹಣ್ಣು ತೊಗೊಂಬಂದಿದ್ದೆ. ಈ ಸೀಸನಲ್ಲಿ ನಾನು ಅಳಸಲೆ ಹಣ್ಣೇ ತಿಂದಿರಲಿಲ್ಲ ಒಂದೂ, because ನನಗೆಲ್ಲೂ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ. ಸೊ ಊರಿಂದನೇ ತೊಗೊಬಂದಿದ್ವಿ. ನಮ್ಮ ಪೆಟ್ ನೋಡಿ ಹೆಂಗೆ ಕಾಯ್ತಾ ಇದೆ ತಿನ್ನೋಕ್ಕೆ ಅಂತ. ತುಂಬ ಚೆನ್ನಾಗಿತ್ತು, ಹೆವಿ ಸ್ವೀಟಾಗಿತ್ತು, ಅದಕ್ಕೆ ನನಗೆ ತಿನ್ನೋಕ್ಕೆ ಆಗಲಿಲ್ಲ. ತುಂಬ ಸ್ವೀಟ್ ಆದರೂ ಕಷ್ಟ, ಸ್ವೀಟ್ ಇಲ್ಲ ಅಂದ್ರೂ ಕಷ್ಟ ಅಂತಾರಲ್ಲ, ಅದು ನಿಜ. ಸೊ ಈವ್ನಿಂಗ್ ಹಂಗೆ ಲಾಗೌಟ್ ಆದಮೇಲೆ ನಮ್ಮ ಮನೆ ಪಕ್ಕದ ಮನೆ ಮಕ್ಕಳು ಬಂದರು. ನಾನು ಆಲ್ರೆಡಿ ಒಂದು ವ್ಲಾಗ್ ಹಾಕಿದ್ದೆ. ಅವಳು ನನ್ನ ನೇಬರ್ ಮನೆಯವಳು, ಚಿಕ್ಕ ಹುಡುಗಿ, ಬಟ್ ನಮ್ಮ ಪೆಟ್ಟಿಗೂ ಅವಳಿಗೂ ಸಖತ್ ಅಟ್ಯಾಚ್ಮೆಂಟು. ಇಬ್ಬರು ಒಂಥರ ನಾವು ಮಕ್ ನಾವುಗಳು ಹೆಂಗೆ ಫ್ರೆಂಡ್ಸ್ ಆಗಿರ್ತೀವಿ ಅದೇ ಥರ ಫ್ರೆಂಡ್ಶಿಪ್ ಆಗಿರ್ತಾರೆ ಅವರು. ಸೊ ಹಂಗೆ ಅವಳು ಬಂದು ಪೆಟ್ ಜೊತೆ ಎಲ್ಲ ತುಂಬ ಆಟ ಆಡಿದ್ಲು. ನನ್ನ ಕಾಲು ನೋವುತ್ತೆ ಎದೋಳು ಡೇಸು ಅಂದ್ಕೊಂಡು ಚೆನ್ನಾಗಿ ಅನಿಸ್ತು. ಸೊ ಇದು ಮನ್ ಟ್ಯೂಸ್ಡೇದು ವ್ಲಾಗ್. ಸೊ ಟ್ಯೂಸ್ಡೇ ನನ್ನ ನನ್ನ ಅಮ್ಮನ ಮನೆಯದು ಮನೆ ದೇವ್ರದ್ದು ಪೂಜೆ ಇಟ್ಕೊಂಡಿದ್ರು. ಸ್ವಲ್ಪ ಸ್ಪೆಷಲ್ ಪೂಜೆನೇ ಅಂತ ಹೇಳ್ಬೋದು. ತುಂಬ ಮನಸ್ಸಿಂದ ಪೆಂಡಿಂಗ್ ಇತ್ತದು. ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡಿಸ್ಬೇಕಿತ್ತು ಅಂತ ನಾನು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಮಂಡೇ ನಾನು ಲಾಗಿನ್ ಆಗೋಷ್ಟೊತ್ತಿಗೆ ಪೂಜೆ ಮುಗಿಸ್ಬೇಕಾಯ್ತು ನಾವು, ಏಕೆಂದರೆ ನಾವು ಹೋಮ್ ಟೌನಿಗೆ ಹೋಗಬೇಕಾಯ್ತು. ಸೊ ನಮ್ಮ ಹೋಮ್ ಟೌನ್ ಬಂದು ಸಿ ಆರ್ ಪಿ ಹತ್ರನೇ, ಅಂದರೆ ಚನ್ನರಾಯಪಟ್ಟಣ ಹತ್ರನೇ ಗೌಡ್ಗೆರೆ ಅಂತ. ಸೊ ಅಲ್ಲಿಗೆ ಹೊರಟ್ವಿ. ಹಂಗೆ ಆನ್ the way ಪೂಜೆ ಸಾಮಾನೆಲ್ಲ ತೊಗೊಂಡು ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ವಿ, ಪ್ರಸಾದ ಎಲ್ಲದೂ. ಆಲ್ಮೋಸ್ಟ್ ಏಯ್ಟ್ ಏಯ್ಟ್ ಥರ್ಟಿಗೆಲ್ಲ ನಾವು ದೇವಸ್ಥಾನದಲ್ಲೇ ಇದ್ವಿ. ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೂ ಚನ್ನರಾಯಪಟ್ಟಣದಲ್ಲೇ ನಮಗೆ ತುಂಬ ಇಂಪಾರ್ಟೆಂಟ್ ಕೆಲಸ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ಪೋಸ್ಟ್ಪೋನ್ ಮಾಡಿದ್ವಿ ಬ್ಯಾಂಗ್ಳೂರಿಗೆ ಹೋಗಲಿಕ್ಕೆ. ನಾಳೆ ಹೋಗ್ಬೇಕಂದ್ರೆ ವೆಡ್ನೆಸ್ಡೇ ಹೋಗಬೇಕು.
ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋದ್ವಿ. ನನಗೆ ತುಂಬ ಇಷ್ಟ ಆಯಿತು. ನಾನು ನೋಡೇ ಇರಲಿಲ್ಲ ದೇವಸ್ಥಾನ, ಯಾಕೆಂದರೆ ಇದು ನ್ಯೂಲಿ ಕನ್ಸ್ಟ್ರಕ್ಟೆಡ್ ಆಗಿತ್ತು, ಅದಕ್ಕೋಸ್ಕರ. ಸೊ ಆ್ಯಕ್ಚುಲಿ ದೇವರು ಅಲ್ಲೇ ಉದ್ಭವ ಆಗಿರೋದೆಲ್ಲ ನಾನು ನೋಡೇ ಇರಲಿಲ್ಲ. ಸೊ ನಮ್ಮ ಡ್ಯಾಡಿನೇ ಎಲ್ಲ ಫುಲ್ಲು ಇದು ಮಾಡಿದ್ದು, ಇದೆಲ್ಲ ವೀಡಿಯೋಸ್ ಮಾಡ್ಕೋ, ಇದೆಲ್ಲ ಹೇಳು, ಇದೆಲ್ಲ ಸ್ಪೆಷಾಲಿಟಿ ಅಂತ. ನೋಡಿ, ಇದು ನೋಡ್ತಾ ಇರ್ಬೋದು, ಇದು ಇದು ಹುತ್ತದ ಥರನೇ ಅಲ್ಲಿ ಹಾವೆಲ್ಲ ಹೋಗಿ ಬಂದು ಹೋಗಿ ಬರಲಿಕ್ಕೂ ಎಲ್ಲ ಜಾಗ ಮಾಡಿದ್ದಾರೆ. ಸೊ ಅದು ಎವ್ರಿ ಮಂತ್ ಎವ್ರಿ ಮಂತಿಗೂ ಬೆಳೀತಾ ಇರುತ್ತಂತೆ. ಸೊ ಲಾಸ್ಟ್ ಟೈಮ್ ನೋಡಿದಾಗ ನಮ್ಮ ಅಮ್ಮವ್ರಷ್ಟು ಇರಲಿಲ್ಲಂತೆ, ಈಗ ಚೆನ್ನಾಗಿ ಬೆಳೆದಿದೆ ಅಂತ ಅಂತಿದ್ರು. ಸೊ ಅದಕ್ಕೆ ಅಂತಲೇ ಒಂದು ಮನೆ ಕಟ್ಟಿದ್ದಾರೆ. ಹಾವೆಲ್ಲ ಹೋಗಿ ಬರೋಕ್ಕೂ ಒಂದು ಕಿಂಡಿ ಥರ ಎಲ್ಲ ಜಾಗ ಮಾಡಿದ್ದಾರೆ. ಸೊ ಇದು ಕಂಪ್ಲೀಟ್ ನಮ್ಮನೆ ದೇವ್ರದ್ದು. ಸೊ ದೇವ್ರ ಹೆಸ್ರು ಬಂದುಬಿಟ್ಟು ಶೆಟ್ಟೆಳಮ್ಮ ಅಂತ. ತುಂಬ ಸ್ಪೆಷಲ್ ಇದು. ಏನು ಸ್ಪೆಷಾಲಿಟಿ ಅಂತಂದರೆ, ನಮ್ಮ ಅಮ್ಮನ ಮನೆ ಕಡೆ ಯಾರೇ ಸೊಸೆಯಾಗಿ ಬಂದ್ರೂ ಯಾರು ಬೆಳ್ಳಿ ಐಟಮ್ಸ್ ಏನೂ ಅವ್ರ ಬಾಡಿಗೆ ಏನೂ ಬೆಳ್ಳಿ ಐಟಮ್ಸ್ ಟಚ್ ಆಗಬಾರ್ದು. ಕಾಲುಂಗುರ ಆಗಿರ್ಬೋದು, ಕಾಲ್ಗೆಜ್ಜೆ ಆಗಿರ್ಬೋದು, ಏನೂ ಟಚ್ ಆಗಬಾರ್ದು. ಸೊ ಇವತ್ತು ಅಷ್ಟೇ ನಮ್ಮಮ್ಮವರೆಲ್ಲ ಕಾಲುಂಗುರ, ಕಾಲ್ಗೆಜ್ಜೆ ಎಲ್ಲ ಅದೇ ಗೋಲ್ಡ್ ಕಲರ್ದು, ಮೆಟಲ್ದು ಅಥವಾ ಸ್ಟೀಲಿಂದ ಬರುತ್ತಲ್ಲ, ಅದನ್ನೇ ವೇರ್ ಮಾಡಿರೋದು ಅವರು. ಸೊ ಅದೇ ಸ್ಪೆಷಾಲಿಟಿ ದೇವ್ರದ್ದು. ಏನು ಈಗ ನೆಕ್ಸ್ಟು ಅಷ್ಟೇ, ಅದು ಯಾರು ನಾವು ಹೆಣ್ಮಕ್ಳು ಹಾಕೊಬೋದು, ಬಟ್ ಸೊಸೆ ಅಂದಿರೋದೇನು ಬೆಳ್ಳಿದೇನು ಹಾಕೊಳ್ಳೋಂಗಿಲ್ಲ. ನಮ್ಮ ಊರಲ್ಲಿ ಎಲ್ಲರೂ ಹಂಗೆ ಇರೋದು, ನಮ್ಮ ಇಡೀ ಊರಲ್ಲೇ ಎಲ್ಲರೂ ಅದೇ ಥರ ಇರೋದು. ಸೊ ಅದು ಹಾಕೋಬಾರ್ದು ಅಂತ ಅವಾಗಿಂದ ಪದ್ಧತಿ, ಬಟ್ ಎಲ್ಲರೂ ಫಾಲೋ ಮಾಡ್ಕೊಂಬರ್ತಿದ್ದಾರೆ. ಸೊ ತುಂಬ ಖುಷಿ ಆಯಿತು ಪೂಜೆ ಎಲ್ಲ ಮುಗಿಸಿ, ಯಾಕೆಂದರೆ ನಾವಷ್ಟೇ ಇದ್ದಿದ್ದು ಪೂಜೆಗೆ. ತುಂಬ ಚೆನ್ನಾಗೂ ಕೂಡ ಪೂಜೆ ಮಾಡಿಕೊಟ್ರು. ಇವತ್ತು ನಾನು ಡೈರೆಕ್ಟಾಗಿ ಪೂಜೆ ಮಾಡೋದು ನೋಡಿ ಒಂದು ಸ್ಪೆಷಾಲಿಟಿ ಏನು ಅಂದ್ಕೊಂಡೆ ಅಂತ ಅಂದರೆ, ಅರ್ಚಕರು ಅಂದರೆ ಪೂಜೆ ಮಾಡೋರ್ಗಿರೋ ಪೇಷನ್ಸ್ ಏನಾದರೂ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ಗೂ ಇದ್ದರೆ ಲೈಫಲ್ಲಿ ತುಂಬಾ ಅಚೀವ್ಮೆಂಟ್ ಮಾಡ್ತಾರೆ ಅಂತ ಅನ್ನಿಸ್ತು. ಸೊ ಅವ್ರಿಗೆ ಎಷ್ಟೇ ಏಜ್ ಆಗಿರಲಿ, ಏನೇ ಆಗಿರಲಿ, ತುಂಬ ಪೇಷನ್ಸಿಂದ ಇರ್ತಾರೆ ಅರ್ಚಕರು, ಮತ್ತು ತುಂಬ ಪೇಷನ್ಸಿಂದ ಕೆಲಸ ಮಾಡ್ತಾರೆ. ಸೊ ಅದೇ ಥರ ಪೇಷನ್ಸ್ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ಗೂ ಆ ದೇವರೇ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ. ಸೊ ಅಲ್ಲಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ಹಂಗೆ ಹಂಗೆ ಎಲ್ಲ ಜಸ್ಟ್ ಕ್ಲಿಕ್ ಮಾಡಿಕೊಂಡು ನಾನು ಮನೆಗೆ ಬಂದು, ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು ನೈನ್ ಫಾರ್ಟಿ ಫೈವ್ ಥರ ಆಗಿತ್ತು. ಸೊ ಮನ್ ಮನೆಗೆ ಬಂದು ಕ್ವಿಕ್ಕಾಗಿ ಲಾಗಿನ್ ಆದೆ, because fifteen minutes time ಅಷ್ಟೇ ಇದ್ದಿದ್ದು ಅಂತ. ಸೊ ಪ್ರಸಾದ ಮಾಡಿದರು, ಇದು ಅಲ್ಲೇ ಮಾಡಿ ಕೊಟ್ಟಿದ್ರು ಅವಲಕ್ಕಿ. ನಾವು ಇಲ್ಲಿಂದ ಬೆಲ್ದನ್ನ ಮಾಡ್ಕೊಂಡು ಹೋಗಿದ್ವಿ. ಮನೆಗೆ ಬಂದುಬಿಟ್ಟು ನಾನ್ ವೆಜ್ ಇತ್ತು, ಇಡ್ಲಿ ಮಾಡಿದರು ಅಮ್ಮ. ಸೊ ನಾನ್ ವೆಜ್ಜು ಇಡ್ಲಿ ಎಲ್ಲ ತಿನ್ಕೊಂಡೆ. ಯಾರೂ ತಿನ್ನಲಿಲ್ಲ ನಮ್ಮ ಮನೇಲಿ, ಯಾಕೆಂದರೆ ಪೂಜೆಗೆ ಹೋಗಿ ಬಂದಿದ್ರು ಅಂತ. ನಾನೊಬ್ಬಳೇ ತಿಂದಿದ್ದು. ಏನಕ್ಕೆ ಅಂದರೆ ನಾನು ವೀಕ್ಲಿ ತಿನ್ನೋದೇ ತ್ರೀ ಡೇಸು, ಬಟ್ ಅದು ಆ ದಿನವೂ ಆ ಪೂಜೆ ಈ ಪೂಜೆ ಅಂದ್ಕೊಂಡು ಬಿಟ್ಟರೆ ನನಗೆ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ತಿಂದೆ. ಮತ್ತು ಲಾಗಿನ್ ಆಗಿ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್. ಸೊ ಸಂಜೆ ಹಂಗೆ ರಿಲಯನ್ಸ್ಗೆ ಹೋಗೋಣ ಅಂತ ಹೇಳಿದರು ಅಮ್ಮ, ಮುಂಚೆನೇ ಏನೇನೋ ಐಟಮ್ಸ್ ತರಬೇಕು ಅಂತ.
ಸೊ ರಿಲಯನ್ಸಿಗೆ ಹೋಗಿದ್ವಿ. ನಮ್ಮ ಚನ್ನರಾಯಪಟ್ಟಣ ಎಷ್ಟು ಡೆವಲಪ್ ಆಗಿದೆ ಅಂತಂದರೆ ಇವಾಗ ಫೀಲ್ ಆಗುತ್ತೆ ನಾವು ಚಿಕ್ಕ ಮಕ್ಕಳಿದ್ದಾಗ ಏನೂ ಇರಲಿಲ್ಲ ಅಂತ. ಇವಾಗ ಆಲ್ಮೋಸ್ಟ್ ಮಿನಿ ಬ್ಯಾಂಗ್ಳೂರ್ ಥರನೇ ಆಗಿದೆ. ಪ್ರೈಸಸ್ಸು ಅಷ್ಟೇ, ಕಮರ್ಷಿಯಲ್ ಪ್ಲೇಸಸ್ ಪ್ರೈಸಸ್ಸು ಅಷ್ಟೇ, ಬ್ಯಾಂಗ್ಳೂರಿಗಿನ್ನ ಹೆವಿ ದುಬಾರಿ ಇದೆ. ರೆಸಿಡೆನ್ಷಿಯಲ್ ಪ್ರೈಸಸ್ಸು ಅಷ್ಟೇ, ಬ್ಯಾಂಗ್ಳೂರಲ್ಲಿ ಏನಿದೆ ಅಷ್ಟೇ ದುಬಾರಿ ಆಗಿದೆ. ನಿಜವಾಗ್ಲೂ ಅದು ಹೆಂಗೆ ಅಷ್ಟೊಂದೆಲ್ಲ ಇಂಪ್ರೂವ್ಮೆಂಟ್ ಆಯಿತು, ಅಷ್ಟೊಂದೆಲ್ಲ ರೈಸ್ ಆಯಿತು ಅಂತ ನನಗೆ ಗೊತ್ತೇ ಇಲ್ಲ. Within fraction of five to six years ಅಂತಲೇ ಹೇಳ್ಬೋದು ಅಷ್ಟೇ. ನಾನು ಚನ್ನರಾಯಪಟ್ಟಣ ಬಿಟ್ಟು ಅಷ್ಟೇ ವರ್ಷ ಆಗಿರೋದು. ಸೊ ಈ ಬುಕ್ ಸ್ಟೋರು ಅಷ್ಟೇ ನಂಗೆ ತುಂಬ ನೆನಪಿದೆ. ನನ್ನ ಇಂಜಿನಿಯರಿಂಗ್, ನನ್ನ ಸ್ಕೂಲ್ ಡೇಸಲ್ಲೆಲ್ಲ ಅದೇ book store, Bharat book store ಅಂದರೆ ಚನ್ನರಾಯಪಟ್ಟಣಕ್ಕೆ ಫುಲ್ ಫೇಮಸ್ಸು. ಸೊ ಸ್ವಲ್ಪ ಅಲ್ಲೂ ವರ್ಕ್ ಇತ್ತು, ಅದೆಲ್ಲ ಜೆರಾಕ್ಸ್ದೆಲ್ಲ ಅಮ್ಮನಿಗೆ ಅಲ್ಲೆಲ್ಲ ಮುಗಿಸ್ಕೊಂಡು ರಿಲಯನ್ಸ್ಗೆ ಹೋದ್ವಿ. ರಿಲಯನ್ಸ್ಗೆ ಹೋಗಿ ಸ್ವಲ್ಪ ಶಾಪ್ ಮಾಡಿದ್ವಿ. ಬಟ್ ಏನು ಅಂತಂದರೆ ಐಟಮ್ಸ್ ಎಲ್ಲ ಇದೆ, ಬಟ್ ಬ್ಯಾಂಗ್ಳೂರಷ್ಟು ಪಟ ಪಟ ಅಂತ ಎಲ್ಲದನ್ನು ಪ್ರೊಸೆಸ್ ಮಾಡಿಸ್ ಮಾಡಿಕೊಡೋಷ್ಟು ಇನ್ನೂ ಡೆವಲಪ್ ಆಗಿಲ್ಲ. ಬಟ್ ಡೆಫಿನೆಟ್ಲಿ ಡೆವಲಪ್ ಆಗುತ್ತೆ. Because ಏನಕ್ಕೆ ಅಂತಂದರೆ ಇದಿನ್ನು ಇವಾಗ ಸ್ಟಾರ್ಟಪ್ ಆಗಿರೋದು, ಅಂದರೆ ಸ್ವಲ್ಪ ಮ್ಯಾನ್ ಪವರ್ ಕಡಿಮೆ ಇದೆ ಅಂತ ಅನ್ನಿಸ್ತು ನನಗೆ. ಶ್ಯೂರ್ ಎಲ್ಲರೂ ಸ್ಟಾರ್ಟಿಂಗಲ್ಲೇ ಡೆವಲಪ್ ಆಗೋಕ್ಕಾಗಲ್ಲ, ಅಫ್ಕೋರ್ಸ್ ಫ್ಯೂಚರಲ್ಲೂ ಕೂಡ ಡೆವಲಪ್ ಆಗುತ್ತೆ. ಸೊ ಕ್ವಿಕ್ಕಾಗಿ ಮನೆಗೆ ಬಂದ್ವಿ. ಬೈ ಒನ್ ಗೆಟ್ ಒನ್ ಎಲ್ಲಿದೆ ಅಲ್ಲಿ ಕಣ್ಣು ಹೋಗೇ ಹೋಗುತ್ತೆ ಹೆಣ್ಮಕ್ಳದು. ಅದು ನನಗೆ ಅಂತ ಅಲ್ಲ, ಎಲ್ಲರಿಗೂ ಹೋಗುತ್ತೆ ಬೈ ಒನ್ ಗೆಟ್ ಒನ್ ಇರೋ ಹತ್ರ. ಸೊ ಮನೆಗೆ ಬಂದು ಕಸ್ಟರ್ಡ್ ಮಾಡಿಕೊಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಇತ್ತು, ದೇವಸ್ಥಾನಕ್ಕೆ ತೊಗೊಂಡೋಗಿದ್ದು, ಹಂಗೆ ತಿನ್ನೋಕ್ಕಂತೂ ಬೋರು. ಸೊ ಸ್ವಲ್ಪ ಕಸ್ಟರ್ಡ್ ಮಾಡಿಕೊಡೋಣ ಅಂದ್ಕೊಂಡೆ, ಯಾಕೆಂದರೆ ನಮ್ಮಪ್ಪ ಕೂಡ ಕೇಳ್ತಿದ್ರು ಅದು ಹೆಂಗೆ ಮಾಡಿಕೊಡು ಅಂತ ಅಂದ್ಬಿಟ್ಟು. ಸೊ ಕಸ್ಟರ್ಡ್ ಮಾಡಿರೋದು without sugar. So fruits papaya, ಬಾಳೆಹಣ್ಣು, ಆ್ಯಪಲ್ ಇತ್ತು, ಮತ್ತು ಸಬ್ಜಿ ಬೀಜ ಅದು ಮಧ್ಯದಲ್ಲಿ ಹಾಕಿರೋದು. ಸೊ ಸೊ ಎಲ್ಲದನ್ನು ಕಟ್ ಮಾಡ್ಕೊಂಡು ಅಲ್ಲಿಂದ ಬಂದುಬಿಟ್ಟು ನಾನು ಹೆಂಗೂ ಶುಗರ್ ಆ್ಯಡ್ ಮಾಡಿರಲಿಲ್ಲ, ಅದಕ್ಕೆ ಸ್ವಲ್ಪ ವೆನಿಲಾ ಐಸ್ ಕ್ರೀಮ್ ಥರ ಕೇಳಿದೆ, ಅದರದ್ದಾದರೂ ಸ್ವೀಟ್ನೆಸ್ ಇರಲಿ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿತ್ತು. ಆದರೆ ಇನ್ನೊಂದು ಸ್ವಲ್ಪ ನಮ್ಮಮ್ಮ ಹೇಳ್ತಿದ್ರು ಗೆಸ್ಚರ್ ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಬರಬೇಕು ಅಂತ, ಬಟ್ ನನಗೆ ಓಕೆ ಅನ್ನಿಸ್ತು. ಬಟ್ ಒಬ್ರೊಬ್ರದ್ದು ಒಪಿನಿಯನ್ ಒಂದೊಂದು ಥರ ಇರುತ್ತೆ. ಅದೇನೇ ಗೆಸ್ಚರ್ ಸ್ವಲ್ಪ ತೆಳುಗಾಯಿತು ಅಂದರೆ ಮೋಸ್ಟ್ಲಿ ನಾನು ಸಬ್ಜಿ ಸೀಡ್ಸ್ನ ವಾಟ್ರಲ್ಲಿ ಮಿಕ್ಸ್ ಮಾಡಿದ್ದೆ, ಮಿಲ್ಕಲ್ಲಿ ಮಿಕ್ಸ್ ಮಾಡಿರಲಿಲ್ಲ, ಮೋಸ್ಟ್ಲಿ ಅದಕ್ಕೆ ಹಂಗಾಯಿತು ಅನಿಸುತ್ತೆ. ಬಟ್ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸಕ್ಕರೆ ಇದ್ರೇ ಚೆನ್ನಾಗಿ ಬರುತ್ತೆ, ಅದೆಲ್ಲ ಏನಿಲ್ಲ, ತುಂಬ ಚೆನ್ನಾಗಾಗಿತ್ತು, ಎಲ್ಲರಿಗೂ ಇಷ್ಟ ಆಯಿತು. ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊಳ್ಳೋರು ಕೂಡ ಆ್ಯಡ್ ಮಾಡ್ಕೊಬೋದು, ಬಟ್ ನಾನಿಲ್ಲೇನೂ ಆ್ಯಡ್ ಮಾಡಲಿಲ್ಲ ಡ್ರೈ ಫ್ರೂಟ್ಸ್ ಎಲ್ಲ, because ನನಗೆ ಇಷ್ಟ ಆಗಲ್ಲ ಡ್ರೈ ಫ್ರೂಟ್ಸ್, ಅದಕ್ಕೋಸ್ಕರ. ಸೊ ಆ್ಯಡ್ ಮಾಡಿರೋದೇ ಫೋರ್ ಟು ಫೈವ್ ಇಂಗ್ರೀಡಿಯೆಂಟ್ಸ್ ಅನ್ಬೋದು. ಸಬ್ಜಿ ಬೀಜ, ಪಪ್ಪಾಯ, ಆ್ಯಪಲ್, ಬನಾನಾ, ಮಿಲ್ಕ್ ಅಷ್ಟೇ ಆ್ಯಡ್ ಮಾಡಿದ್ದು. ಲಾಸ್ಟಿಗೆ ನಿಮ್ಗೆ ಏನಾದರೂ ಐಸ್ ಕ್ರೀಮ್ ಬೇಕು ಅನಿಸಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂತಂದರೆ ಏನು ಬೇಡ. ಅದು ಇವಾಗ ಚಳಿ ಇರೋದ್ರಿಂದ ಒಬ್ರೊಬ್ರು ತಿನ್ನೋಕ್ಕೆ ಇಷ್ಟಪಡಲ್ಲ, ಸೊ ನಿಮ್ಮಿಷ್ಟ.
ಹಾಲನ್ನ ಕುದಿಬೇಕಾದ್ರೇ ಕಸ್ಟರ್ಡ್ನ ಹಾಲಲ್ಲಿ ಮಿಕ್ಸ್ ಮಾಡ್ತಾರೆ ಒಬ್ರೊಬ್ರು, ಬಟ್ ನಾನು ಕಸ್ಟರ್ಡ್ನ ನೀರಲ್ಲೇ ಮಿಕ್ಸ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು, ಟ್ರೈ ಮಾಡಿ. ಸೊ ನಾನು ಆಮೇಲೆ ಸರ್ವ್ ಮಾಡಿದೆ ಎಲ್ಲರಿಗೂ ಸ್ವಲ್ಪ ಐಸ್ ಕ್ರೀಮ್ ಹಾಕ್ಬಿಟ್ಟು. ಊಟ ಎಲ್ಲ ಮುಗ್ದಾದ್ಮೇಲೆ ತಿಂದು ಡೇ ಎಂಡ್ ಮಾಡಿದೆ. So thanks for watching. Sorry, two ಡೇಸಿಂದ job updates ಕೊಡೋಕ್ಕಾಗಿಲ್ಲ, but ಕ್ವಿಕ್ಕಾಗಿ ನಾಳೆಯಿಂದ ಜಾಬ್ ಅಪ್ಡೇಟ್ಸ್ ಅಪ್ಡೇಟ್ ಮಾಡ್ತೀನಿ. Thank you so much. Have a great day.